ಭಗವಂತನೊಂದಿಗೆ ಹಗೆತನದಿಂದ ವರ್ತಿಸಿದವರಿಗೆ ಕೂಡ ಅಂತಹ ಪ್ರಯೋಜನ ಅಂತ ಏನ್ ಪ್ರಯೋಜನ? ಮೋಕ್ಷ ಸಿಗ್ತಿದೆ ಅಂದ ಮೇಲೆ ಅವನೊಂದಿಗೆ ದಿವ್ಯ ಸಂಬಂಧವನ್ನು ಹೊಂದಿ ಅವನನ್ನ ಸಮರ್ಪಣಾ ಭಾವದಿಂದ ಸೇವೆ ಮಾಡಿದವರಿಗೆ ಪಡೆಯಬಹುದು ಸ್ಥಾನಮಾನ ಎಂತಹುದೆಂಬುದನ್ನು ಕಲ್ಪಿಸಿಕೊಳ್ಳಬಹುದು. ನಾವು ಕಲ್ಪನೆ ಮಾಡ್ಕೋಬೇಕು, ಎಂತ ಏನ್ ಲಾಭ ಸಿಗ್ತದೆ ವೈರಿಗೆ ಅಂತ ಲಾಭ ಕೊಟ್ಟ ಮೇಲೆ, ಭಗವಂತ ಮಂಗಳವನ್ನು ಉಂಟು ಮಾಡಿದ ಮೇಲೆ. ಕಾಯ ವಾಚ ಮನಸ್ಸ ಹಗಲಿರುಳು ಹಗಲು ರಾತ್ರಿನಲ್ಲಿ ಅವನನ್ನೇ ಧ್ಯಾನ ಮಾಡೋದು, ಅವನ ಚರಣ ಕಮಲಗಳಲ್ಲಿ ಆಶ್ರಯ ಪಡೆದಂತ ಶುದ್ಧ ಭಕ್ತರಿಗೆ, ಶುದ್ಧ ಭಕ್ತರು ಇರ್ಬೋದು, ಇಲ್ಲ ಸಾಮಾನ್ಯ ಭಕ್ತರಿಗೂ ಇರ್ಬೋದು. ನಾವೆಲ್ಲ ಸಾಮಾನ್ಯ ಭಕ್ತರು, ಆದ್ರೆ ಕೃಷ್ಣನ ಮೇಲೆ ದ್ವೇಷ ಇಲ್ಲ. ನಾವು ಭಗವಂತ ಸ್ಮರಣೆ ಮಾಡ್ತೀವಿ, ಜಪ ಮಾಡ್ತೇವೆ, ಕೀರ್ತನೆ, ಏನೋ ನಮ್ಮ ನಮ್ಮ ಯೋಗ್ಯತೆ ಅನುಸಾರ ನಾವು ಭಗವಂತನ ಸೇವೆ ಮಾಡ್ತೀವಿ. ನಾವು ಶುದ್ಧ ಭಕ್ತರು ಅಲ್ಲದೆ ಇರ್ಬೋದು, ಆ ಮಟ್ಟದಲ್ಲಿ ನಾವು ತಲುಪದೇ ಇರಬಹುದು. ಆದ್ರೆ ನಮ್ಮ ಶ್ರದ್ಧೆಗೆ ಅನುಗುಣವಾಗಿ ನಾವು ಕೃಷ್ಣನಿಗೆ ನಾವು ಸಮರ್ಪಿಸಿಕೊಂಡಿದ್ದೇವೆ. ನಮ್ಗೆ ಲಾಭ ಸಿಗ್ತದ ಇನ್ನು? ಕೃಷ್ಣ ನಮ್ಮನ್ನು ಕೈ ಬಿಡ್ತಾನ? ವೈರಿಗಳನ್ನೇ ಕೈ ಬಿಡದವನು ತನ್ನನ್ನೇ ನಂಬಿದಂತ ಭಕ್ತರನ್ನ ಕೃಷ್ಣ ಕೈ ಬಿಡಲು ಸಾಧ್ಯವೇ? ಈ ಅನುಮಾನ ಎಂದಿಗೂ ನಮ್ಮ ಮನಸ್ಸಿನಲ್ಲಿ ಬರಬಾರದು. ಕೃಷ್ಣ ನನ್ನನ್ನು ಕಾಪಾಡ್ತಾನ ಏನು ಅಂದ್ರೆ ಯಾವ ಅನುಮಾನ ನಮ್ಮ ಮನಸ್ಸಿನಲ್ಲಿ ಬರಬಾರ್ದು. ಎಂದಿಗೂ ಸಹ ಕನಸು ಮನಸ್ಸಿನಲ್ಲಿ ನಮ್ಮಲ್ಲಿ ಒಂದು ಸಂಶಯ ನಮ್ಮನ್ನ ಕಾಡಬಾರ್ದು. ಯಾವ ಸಂಶಯ, ಅನುಮಾನ? ಕೃಷ್ಣ ನನ್ನನ್ನು ಕಾಪಾಡ್ತಾನ? ಎಂದಿಗೂ ಸಹ ಕನಸಿನಲ್ಲೂ ಸಹ ಮನಸ್ಸಿನಲ್ಲೂ ಈ ಅನುಮಾನ, ಈ ಸಂಶಯ ನಮ್ಮನ್ನ ಬರಲೇಬಾರದು. ಈ ಸಂಶಯ ಬಂದ್ರೆ ಕೃಷ್ಣನ್ ನೋವಾಗುತ್ತೆ. ಅದಕ್ಕೆ ಕೃಷ್ಣ ಭಗವದ್ಗೀತೆ ಯೋಗಕ್ಷೇಮ.